ಇನ್ನು ಈ ಬಾರಿ ಬಿಗ್ ಬಾಸ್ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಫಸ್ಟ್ ಆರ್ ಬಾಸ್ನ ಕೇಳಿ. ಬಿಗ್ ಬಾಸ್ ಬಗ್ಗೆ ಆರ್ ಬಾಸ್ನ ಕೇಳಬೇಕು. ಯಾಕೆಂದ್ರೆ ಸೀಸನ್ 10 ಈಗ ಮುಗಿಸ್ಕೊ ಬಂದಿರೋದು. ಆರ್ ಬಾಸೇ ಹೇಳ್ಬೇಕು ಬಿಗ್ ಬಾಸ್ ಬಗ್ಗೆ.
ಅವ್ನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಇಲ್ಲ, ಅಲ್ಲಿ ಸುದೀಪ್ ಅಣ್ಣ ಇದ್ದಾರೆ, ಅವರೇ ಬಿಗ್ ಬಾಸ್ ನಮ್ಗೆ. ಅದಕ್ಕೋಸ್ಕರ ನೋಡ್ತಾ ಇದೀವಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದೀವಿ. ಸಕ್ಕತ್ತಾಗಿದೆ ಶೋ. ಎಲ್ಲ ಕಂಟೆಸ್ಟೆಂಟ್ಸ್ ಸಕ್ಕತ್ತಾಗಿ ಆಡ್ತಿದ್ದಾರೆ.
ಯಾಕೆಂದ್ರೆ ಇಂಡಸ್ಟ್ರಿಲಿ ಹೊಟ್ಟೆ ಹೊರ್ಕೊಳ್ಳೋ ಜನ ಇದಾರೆ.
ಎಲ್ರಿಗೂ ಆಲ್ the best, ಹುಷಾರಾಗಿ ಆಡ್ಲಿ. ಯಾಕಂದ್ರೆ ನಿನ್ ಫಿನಾಲೆ ಹತ್ತತ್ರ ಬರ್ತಿದ್ದಾರೆ. ಯಾರು ಮನಸ್ತಾಪಗಳಾಗ್ಲಿ, ಮಾತುಗಳಾಗ್ಲಿ, ಅದು ಬೇರೆ ಬೇರೆ ರೀತಿಲಿ ಹೋಗೋದು ಬೇಡ.
No way.
ಆ ವಿಚಾರ ಚರ್ಚೆನೇ ಆಗಿಲ್ಲ.
ಇಲ್ಲ.
ಅಂತ ನಾವೆಲ್ಲರೂ ಅನ್ಕೊಂಡಿರ್ತೀವಿ, ಆದ್ರೆ ಅಂತವ್ರು ಗೆಲ್ಲಲ್ಲ, ಉಲ್ಟಾ ಆಗತ್ತೆ ಅದು, ಆ ತರ ಆಗತ್ತೆ. ಅದಕ್ಕೋಸ್ಕರ ಅನ್ಕೊಂಡಿರೋರೆಲ್ಲ ಗೆಲ್ಬೇಕಂತ ಹೇಳಿದ್ರೆ ಬಿಗ್ ಬಾಸ್ ಜನ ಇವರೇ ಗೆಲ್ತಾರೆ ಅಂತ ಹೇಳಿದ್ರು ಅದು ಆಪೋಸಿಟ್.
ಹಂಗಾರೆ ನಿಮ್ ಸೀಸನ್ ಯಾರು ಗೆಲ್ಬೇಕಾಗಿತ್ತು?
ಹಂಗಂದ್ರೆ ಇವಾಗ ಪಕ್ಕದಲ್ಲಿ ವಿನ್ನರ್ ಇದಾರಲ್ಲ, ನಾವು ಅನ್ಕೊಂಡಿರಲ್ಲ ಇವ್ರನ್ನ ಗೆಲ್ತಾರೆ ಅಂತ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇನ್ನೊಬ್ರು ಗೆಲ್ತಾ ಇವ್ರು ಗೆದ್ರು ಅಂತ ಇವ್ರಿಗೊಂದು ಪ್ರಶ್ನೆ ಇವಾಗ. ಹಂಗೇನಿಲ್ಲ, ಯಾರೇ ಗೆದ್ರು ಕನ್ನಡದವರ ಗೆದ್ದಂಗೆ ಅಂತ ಅವತ್ತು ಹೇಳಿದೀವಿ. ಅದಕ್ಕೋಸ್ಕರ ಖಂಡಿತ ಹನುಮಂತು ಅವರು ಏನು ಇದಲ್ಲ, ಏನು ವರ್ಷ ಕಂಟೆಸ್ಟ್ ಮತ್ತೊಂದಲ್ಲ, ಆ ತರ ಎಂತದ್ದು ಇಲ್ಲ. ಸೂಪರ್ ಆಗಿ ಆಡ್ತಿದ್ದಾರೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತೆ ಕಣಣ್ಣ, ಕಲಾವಿದ ಕಣಣ್ಣ.
ನಾನ್ ಸಿನಿಮಾ ಮಾಡಿಲ್ಲ ಅಣ್ಣ, ನೀ ಸಿನಿಮಾ ಮಾಡಿ ಆಕ್ಟಿಂಗ್ ಮಾಡ್ತೀನಿ.
ಆಯ್ತು.